ಇದೊಂದು ಸ್ವಲ್ಪ ಇಲ್ಲ ಊಟ ಹಾಕ್ಬಿಡ್ಬಲ್ಲ.
ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ಭಾರೀ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳ ಮಾರಾಟ. ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವೆರೈಟಿ ವೆರೈಟಿ ಸಾರಿಗಳು, ಗಾರ್ಮೆಂಟ್ಸ್ ಬಟ್ಟೆಗಳು ಭಾರೀ ರಿಯಾಯಿತಿಯಲ್ಲಿ ಲಭ್ಯವಿದೆ. ಗುಣಮಟ್ಟದ ಬಟ್ಟೆಗಳು, ಸಾರಿಗಳು, ಗಾರ್ಮೆಂಟ್ಸ್ ಖರೀದಿಗೆ ಇಂದೇ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರಿಗೆ ಭೇಟಿ ಕೊಡಿ. ಈ ಆಫರ್ ದೀಪಾವಳಿ ಹಬ್ಬಕ್ಕೆ ಮಾತ್ರ.
ಇವತ್ತು ಬೆಳಿಗ್ಗೆ ನಾವು ಇಲ್ಲಿ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಏನು ಒಂದು ಗಂಗಾ ಆರತಿ ಮಾಡ್ಬೇಕಂತ ಹೇಳಿ ನಿಯೋಜನೆ ಮಾಡಿದ್ದೀವಿ. ಅದು ಸ್ಥಳ ವೀಕ್ಷಣೆ ಮಾಡಲಿಕ್ಕೆ ಇವತ್ತು ನಗರಸಭೆ ಅಧಿಕಾರಿಗಳು ಕೂಡ ಬಂದಿದ್ದರು. ನಾವು ಅರ್ಜಿ ಕೊಟ್ಟು ಈಗ ಒಂದು ವಾರದಲ್ಲಿ ಅವರು ಸ್ಪಂದನೆ ಕೊಟ್ಟು ಇಲ್ಲಿ ಏನೇನು ಮಾಡಬೇಕಾಗೈತಿ ಕೆಲಸ ಅದನ್ನೆಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಮಾಡಿಕೊಡುವಂಥ ಸಂಪೂರ್ಣ ವಿಶ್ವಾಸ ಹಾಗೂ ಆಶ್ವಾಸನೆ ಅವರು ಕೊಟ್ಟಿದ್ದಾರೆ ನಮಗೀಗ ಆಲ್ರೆಡಿ. ಸೊ ಇಲ್ಲೇ ಸ್ವಪ್ರೇರಿತವಾಗಿ ನಮ್ಮ ಕಾಳಿಕಾ ಮಂದಿರ ಆಗ ವಿಶ್ವಕರ್ಮ ವಿಶ್ವಕರ್ಮ ಸಮಾಜದ ಯುವಕರು ಕೂಡ ಸೇರಿದ್ದಾರೆ. ಸ್ವಪ್ರೇರಿತವಾಗಿ ಅವರು ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಏನೇನು ತಮ್ಮ ಭಾಗವಹಿಸ್ಬೇಕಂತ ಹೇಳಿ ಒಂದು ಅನಿಸಿಕೆ ಕೂಡ ವ್ಯಕ್ತಪಡಿಸಿದ್ದಾರೆ. ಸುರೇಶ್ ಅವರು ವೈಯಕ್ತಿಕ ಒಂದು ಇಂಟ್ರೆಸ್ಟ್ ತೊಗೊಂಡಿಲ್ಲಿ ಏನೇನು ಸ್ವಚ್ಛತಾ ಕಾರ್ಯ ಮಾಡಬೇಕು, ಏನು ನಮ್ಗೆ ಸೌಕರ್ಯಗಳು ಬೇಕು ಅದ್ರ ಬಗ್ಗೆ ಒಂದು ಚರ್ಚೆ ಕೂಡ ನಾವು ಇಲ್ಲಿ ಎಲ್ಲರೂ ಸೇರಿ ಮಾಡಿದ್ದೀವಿ. ಕಾರ್ಯಕ್ರಮಕ್ಕೆ ಎಲ್ಲರೂ ದಯಮಾಡಿ ಬರಬೇಕು ಮತ್ತು ಇನ್ನೊಬ್ರನ್ನು ಕರೆತಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಕಾರಣ ಏನಪ್ಪ ಅಂದ್ರೆ ಇದು ಒಂದು ಗೋಕಾಕ್ನಲ್ಲಿ ಐತಿಹಾಸಿಕ ಕಾರ್ಯಕ್ರಮವಾಗಿರುವಂತಿರುತ್ತದೆ. ನಮ್ಮ ಸಾಯಿ ಸಮರ್ಥ ಫೌಂಡೇಶನ್ ವತಿಯಿಂದ ಇನ್ನೂ ಹಲವಾರು ಕಾರ್ಯಕ್ರಮ ಬರುವಂಥ ದಿನಗಳಲ್ಲಿ ನಾವು ತರ್ತೀವಿ ಗೋಕಾಕ್ಗೆ. ಎಲ್ಲರಿಗೂ ನಮಸ್ಕಾರ.